Bengaluru ಇನಲ್ಲಿ ಪತಿ ಪತ್ನಿಯ ಕಣ್ಣು ಕಿತ್ತು ಹಾಕಿರುವಂತಹ ಘಟನೆ ನಡೆದಿದೆ. ಪತ್ನಿ ಪರಪುರುಷರನ್ನ ನೋಡಬಾರ್ದು ಅಂತ ಹೇಳಿ ಪತಿ ಈ ರೀತಿಯಾದಂತಹ ಕೃತ್ಯ ಎಸಗಿದಾನೆ ಅಂತ ಹೇಳಿ ತಿಳಿದು ಬಂದಿದೆ. Bengaluru ಇನಲ್ಲಿ ನಡೆದಿರೋ ಘಟನೆ ಇದು. ಪತ್ನಿಯ ಕಣ್ಣನ್ನೇ ಕಿತ್ತು ಹಾಕ್ಬಿಟ್ಟಿದ್ದಾನಂತೆ ಪತಿ. ಪತ್ನಿ ಪರಪುರುಷರನ್ನ ನೋಡಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಈ ರೀತಿಯಾದಂತಹ ಕೃತ್ಯವನ್ನ ಪತಿ ಎಸಗಿದಾನಂತೆ. ಕೊತ್ತನೂರಿನ ನಾಗೇನಹಳ್ಳಿಯ ಮನೆಯಲ್ಲಿ ಈ ರೀತಿಯಾದಂತಹ ಘಟನೆ ನಡೆದಿದೆ. ಮಚ್ಚಿನಿಂದ ಪತ್ನಿ ರಾಧಾ ಅವರ ಕಣ್ಣನ್ನೇ ಕಿತ್ತಾಕಿದ್ದಾನೆ ಪಾಪಿ ಪತಿ ಮುನ್ನಾ ಅಂತ ಹೇಳಿ ತಿಳಿದು ಬಂದಿದೆ. ಇನ್ನು ಇದು ಒಡಿಶಾ ಮೂಲದ ದಂಪತಿ ಕೂಲಿ ಕೆಲಸಕ್ಕೆ ಅಂತ ಬಂದಿರ್ತಾರೆ. 15 ದಿನಗಳ ಹಿಂದೆ Bengaluru ಇಗೆ ಈ ದಂಪತಿ ಬಂದಿದ್ರು. ಶೋಭಾ ಡೆವಲಪರ್ಸ್ ನಲ್ಲಿ ಕೆಲಸಕ್ಕೆ ಸೇರಿರ್ತಾರೆ ದಂಪತಿ. ಇನ್ನು ಕಣ್ಣು ಕಳೆದುಕೊಂಡಿರುವಂತಹ ರಾಧಾ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಪತ್ನಿ ರಾಧಾ ಮೇಲೆ ಅನುಮಾನವನ್ನ ಪದೇ ಪದೇ ಪತಿ ಮುನ್ನಾ ವ್ಯಕ್ತಪಡಿಸ್ತಾ ಇದ್ದ. ಆರೋಪಿ ಪತಿ ಮುನ್ನಾ ಈ ರೀತಿಯಾದಂತಹ ಒಂದು ಕೃತ್ಯ ಎಸಗಿದ ನಂತರದಲ್ಲಿ ಸ್ಥಳದಿಂದ ಪರಾರಿಯಾಗಿದ್ದಾನೆ. ಕೊತ್ತನೂರು ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆ ಅಂತ ಹೇಳಿ ತಿಳಿದು ಬಂದಿದೆ. ಮಚ್ಚಿನಿಂದ ಪತ್ನಿಯ ಕಣ್ಣನ್ನೇ ಕಿತ್ತು ಹಾಕ್ಬಿಟ್ಟಿದ್ದಾನಂತೆ ಪತಿ ಮುನ್ನಾ ಅಂತ ಹೇಳಿ. ರಾಧಾ ಅನ್ನುವಂತಹ ಪತ್ನಿಯ, ಅಂದ್ರೆ ತನ್ನ ಪತ್ನಿ ರಾಧಾ, ಆಕೆಯ ಕಣ್ಣನ್ನ ಕಿತ್ತಾಕಿ ಆ ನಂತರದಲ್ಲಿ ರಾಧಾ ಈಗ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಹಾಗೆ ಏನಿದಕ್ಕೆ ಕಾರಣ ಅಂತ ನೋಡ್ತಾ ಹೋಗೋದಾದ್ರೆ, ಪತ್ನಿಯ ಮೇಲೆ ಪತಿಗೆ ವಿಪರೀತವಾದಂತಹ ಅನುಮಾನ, ಈ ಕಾರಣಕ್ಕಾಗಿ ಪರಪುರುಷರನ್ನ ಆಕೆ ನೋಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾದಂತಹ ಮಟ್ಟಕ್ಕೆ ಇಳಿದು ಕೃತ್ಯ ಎಸಗಿಬಿಟ್ಟಿದ್ದಾನೆ ಅಂತ ಹೇಳಿ ತಿಳಿದು ಬಂದಿದೆ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಕಂಪ್ಲೇಂಟ್ ಕೂಡ ದಾಖಲಾಗಿದೆ. ಹಾಗೆ ಪತಿ ಅಬ್ಸ್ಕ್ಯಾಂಡ್ ಆಗಿದ್ದಾನೆ, ಸ್ಥಳದಿಂದ ಪರಾರಿಯಾಗಿದ್ದಾನೆ ಅಂತ ಹೇಳಿ ತಿಳಿದು ಬರ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುನೇಲ್. ಸುನೇಲ್, ಪತ್ನಿ ಸ್ಥಿತಿ ಹೇಗಿದೆ ಸುನೇಲ್ ಈಗ? ಜೊತೆಗೆ ಇದು ಅನುಮಾನ ಒಂದೇನಾ ಅಥವಾ ಬೇರೆ ಬೇರೆ ಏನಾದರೂ ಗಲಾಟೆ ಸಂದರ್ಭದಲ್ಲಿ ಈ ರೀತಿಯಾಗಿ ಆತ ಎಸಗಿರುವಂತ ದುಷ್ಕೃತ್ಯನ?
ಸದ್ಯ ಮಾಲ್ತೇಶ್, ಈಗಾಗಲೇ ಏನು ಪ್ರಕರಣ ದಾಖಲಿಸುವಂದ್ರೆ ಪೊಲೀಸರು ಒಂದು ವಿಚಾರಣೆ ಸಹ ನಡೆಸ್ತಾ ಇದ್ದಾರೆ. ಯಾಕಂತಂದ್ರೆ ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಗಂಡ ಎಂದನೆ ಹಲ್ಲೆ ನಡೆಸಿರುವಂತ ಗಂಡ ಎಂದನೆ ಅನುಮಾನ ಪಟ್ಟು ಅವನು ಎಸ್ಕೇಪ್ ಆಗಿದೆ. ಅವನ ಒಂದು ಹುಡುಕೋ ಪ್ರಯತ್ನದಲ್ಲಿ ಪೊಲೀಸರು ಈಗಾಗಲೇ ಮುಂದಾಗಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಈ ಒಂದು ಇನ್ಸಿಡೆಂಟ್ ನಡೆದಿರೋದು ಮಾಲ್ತೇಶ್ ಬೆಳಗ್ಗೆ ಇವತ್ತು 9:30 ಗಂಟೆಯಲ್ಲಿ ನಡೆದಿದೆ ಅಂತ ಈಗಾಗಲೇ ಪೊಲೀಸ್ ಮೂಲಗಳಿಂದ ಮಾಹಿತಿ ಬಂದಿರುವಂತದ್ದು. ಏನು ಪರಪುರುಷನ ನೋಡಬಾರ್ದು ಅಂತ ಹೇಳಿ ಕೆಲಸ ನಡೀತಾ ಇರುತ್ತೆ. ಶೋಭಾ ಡೆವಲಪ್ ನಲ್ಲಿ ಕೆಲಸ ಮಾಡ್ತಿರ್ತಾರೆ. ಅಲ್ಲಿ ಕೆಲಸದ ಕನ್ಸ್ಟ್ರಕ್ಷನ್ ಏನು ನಿರ್ಮಾಣ ಅಂತ ಬಿಲ್ಡಿಂಗ್ ಅಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಬೇರೆಯವ್ರನ್ನ ನೋಡ್ತಾ ಇದೆಯಾ ಅಂತ ಹೇಳಿ ಏಕಾಏಕಿ ಕಣ್ ಕಿತ್ತಿದ್ದಾನೆ ಅಂತ ಹೇಳಿ ಈಗಾಗಲೇ ಏನು ಆ ರಾಧಾ ಕಡೆಯವರು ಒಂದು ಆರೋಪ ಮಾಡಿರೋದು. ಅದಕ್ಕೆ ಸಂಬಂಧಪಟ್ಟಂತೆ ಘಟನೆ ನಡೆದ ಕೂಡಲೇ ಅಲ್ಲಿನ ಗಂಡ ಎಸ್ಕೇಪ್ ಆಗ್ತಾನೆ ಮುನ್ನ. ನಂತರದಲ್ಲಿ ಅಲ್ಲಿದ್ದಂತ ಏನು ಮೇಸ್ತ್ರಿಗಳು ಮತ್ತೆ ಅಲ್ಲಿಂದ ಕೆಲಸಗಾರರಿಂದ ವರ್ಕರ್ಸ್ ಎಂದ್ರೆ ಅವಳನ್ನ ಏನು ನಗರದ ಏನು ಫಸ್ಟ್ ಯಲಹಂಕದ ಒಂದು ಹಾಸ್ಪಿಟಲ್ ಹಾಕಿದ್ರೆ ಅಲ್ಲ ಆಗಲ್ಲ ಅಂತ ಹೇಳಿ, ಯಾಕಂದ್ರೆ ಕಣ್ಣಿನ ಒಂದು ಗುಡ್ಡೆ ಹೊರಗೆ ಬಂದಿರುತ್ತೆ, ತಲೆಯ ಬಾಕು ಜೋರಾಗಿ ಏಟಾಗಿರುತ್ತೆ. ಆ ಒಂದು ಸಹ ಹಿನ್ನೆಲೆಯಲ್ಲಿ ಅವಳನ್ನ ಈಗಾಗಲೇ ಏನು ಹೆಚ್ಚಿನ ಚಿಕಿತ್ಸೆಗಾಗಿ ಬಾಪ್ಟಿಸ್ಟ್ ಹಾಸ್ಪಿಟಲ್ಗೆ ಸಹ ದಾಖಲಿಸಿರುವಂತದ್ದು. ಈಗಾಗಲೇ ಏನು ಈಗಾಗಲೇ ಪೊಲೀಸ್ ಮೂಲಗಳಿಂದ ಬಂದ ಮಾಹಿತಿ ಪ್ರಕಾರ ಈಗಾಗಲೇ ಅವರು ICU ನಲ್ಲಿದ್ದಾರೆ. ಇನ್ನು ಯಾವುದೇ ರೀತಿಯಾದ ಒಂದು ಅವರ ಏನು ಅವರ ಸ್ಥಿತಿ ಇನ್ನು ಯಾವುದೇ ರೀತಿ ಹೇಳಕ್ಕಾಗಲ್ಲ ಅಂತೇಳಿ ಈಗಾಗಲೇ ಒಂದು ಆಸ್ಪತ್ರೆ ಮೂಲಗಳಿಂದ ಪೊಲೀಸರಿಗೆ ಮಾಹಿತಿ ಸಹ ಲಭ್ಯವಾಗಿದೆ. ಇನ್ನು ಅಬ್ಸರ್ವೇಷನ್ ಇಡಬೇಕಾಗುತ್ತೆ. ಈ ತರ ಒಂದು ಕಣ್ಣು ಹೊರಗೆ ಬಂದೆ ಅಂತ ಹೇಳಿದ ಸಂದರ್ಭದಲ್ಲಿ ಈ ಸರ್ಜರಿ ಸಹ ಮಾಡಬೇಕು. ಹಂಗಾಗಿ 48 ಗಂಟೆಗಳ ಸಮಯ ತಗೊಂಡಿದ್ದಾರೆ ಡಾಕ್ಟರ್ ಅಂತ ಹೇಳಿ ಈಗ ಪೊಲೀಸ್ ಮೂಲಗಳೇ ಸ್ಪಷ್ಟವಾಗಿರೋದು. ಒಂದ್ ಕಡೆ ಅನುಮಾನ ಹೇಳಿದ್ರು. ಈಗ ಈ ಒಂದು ಇನ್ಸಿಡೆಂಟ್ ನಡೆದಿರೋ ಹಿನ್ನೆಲೆ ನೋಡ್ತಿದ್ರೆ ಪರಪುರುಷ ನೋಡಬಾರ್ದು ಅಂತ ಹೇಳಿ ಕಣ್ ಕಿತ್ತಾಗಿದೆ ಅಂತ ಹೇಳಿ ಅಲ್ಲಿನ ಮೇಸ್ತ್ರಿ ಅವರು ಒಂದು ಆರೋಪ ಮಾಡಿರೋದು, ಅಲ್ಲಿನ ಇದ್ದಂತ ಆರೋಪ ಮಾಡಿದ್ರು. ಈಗಾಗಲೇ ಪೊಲೀಸ್ ಮೂಲಗಳಿಂದ ಪ್ರಕರಣ ದಾಖಲಿಸಿಕೊಂಡ ನಂತರದಲ್ಲಿ ಪೊಲೀಸರು ಅಲ್ಲಿ ಹೋಗಿ ಸ್ಥಳ ಹೋಗಿ ವಿಚಾರಣೆ ನಡೆಸಿದ ಸಂದರ್ಭದಲ್ಲಿ ಇವರಿಬ್ರು ಏನು ಒಡಿಶಾ ಮೂಲದವರು ಕಳೆದ 15 ದಿನಗಳಿಂದ Bengaluru ಇಗೆ ಬಂದಿರ್ತಾರೆ. Bengaluru ಇನ ಕೊತ್ತನೂರು ನಾಗೇನಹಳ್ಳಿ ಅಲ್ಲಿ ಒಂದು ಶೋಭಾ ಡೆವಲಪರ್ಸ್ ಏನಿದೆ ಅಲ್ಲಿ ಒಂದು ಅದೊಂದು ಬಿಲ್ಡಿಂಗ್ ನಡೀತಾ, ಅಪಾರ್ಟ್ಮೆಂಟ್ ನಡೀತಾ ಇರುತ್ತೆ, ಕೆಲಸ ನಡೀತಾ ಇದೆ. ಅಲ್ಲಿ ಬಂದು ಕೆಲಸ ಮಾಡ್ತಾ ಇರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಅವರಿಬ್ರು ಗಲಾಟೆ ನಡೀತಾ ಇರುತ್ತೆ, ಗಂಡ ಹೆಂಡತಿ ಜಗಳ ಗಲಾಟೆ ನಡೀತಾ ಇರುತ್ತೆ. ಆದ್ರೆ ಇವತ್ತು 9:30 ಸುಮಾರಿನಲ್ಲಿ ಏನು ಅನುಮಾನಗೊಂಡಂತ ಏನು ಗಂಡ ಎಂದನ ಮುನ್ನ ಎಂದನ ಹೆಂಡತಿಗೆ ತಲೆ ಭಾಗಕ್ಕೆ ಏನು ಅಲ್ಲಿದ್ದಂತ ಒಂದು ದೊಣ್ಣೆ ಇರುತ್ತೆ, ಕೆಲಸ ಮಾಡ್ತಾರೆ ಈಗ ಕಟ್ಟಿಗೆಗಳಂತ ಅದರಿಂದ ಹೊಡಿತಾನೆ. ಹೊಡೆದ ನಂತರದಲ್ಲಿ ಅವಳ ತಲೆ ಭಾಗಕ್ಕೆ ಏಟಾಗುತ್ತೆ, ಅದರಿಂದ ಕಣ್ಣು ಹೊರಗೆ ಬಂದಿದೆ. ಇವನು ಕಣ್ಣನ್ನು ಉದ್ದೇಶ ಬೇಕು ಅಂತ ಹೇಳಿ ಕಣ್ಣು ಕಿತ್ತಿರೋದಲ್ಲ, ಗಲಾಟೆ ಸಂದರ್ಭದಲ್ಲಿ ತಲೆ ಭಾಗ ಹೊಡೆದಂತ ಸಂದರ್ಭದಲ್ಲಿ ಕಣ್ಣಿನ ಭಾಗಕ್ಕೆ ಏಟಾಗಿ ಕಣ್ಣು ಹೊರಗೆ ಬಂದಿರೋದಂತ ಈಗ ಇಲ್ಲಿ ಪೊಲೀಸ್ ಮೂಲಗಳಿಂದ ಒಂದು ಮಾಹಿತಿ ಸಹ ಸ್ಪಷ್ಟವಾಗಿರೋದು.
ಓಕೆ
ಈಗಾಗಲೇ ಪ್ರಕರಣ ದಾಖಲಿಸಿಕೊಂಡಿರೋ ಪೊಲೀಸು ಆರೋಪಿ ಮುನ್ನ ಎಂದನ ಅವನ ಹಿಡಿದ ನಂತರದಲ್ಲಿ ಸತ್ಯಗಳು ಹೊರಬರಬೇಕಾಗಿದೆ. ಮಲ್ತೇಶ್.
ಓಕೆ, ಧನ್ಯವಾದ ಸುನಿಲ್.